ಕೇಶವಂ ಬಾದರಾಯಣಂ
ಕೇಶವಂ ಬಾದರಾಯಣಂ
ಸೂತ್ರಭಾಷ್ಯ ಕೃತೌ ವಂದೇ ಭಗವಂತಃ ಪುನಃ ಪುನಃ.
ಸೂತ್ರಭಾಷ್ಯ ಕೃತೌ ವಂದೇ ಭಗವಂತಃ
ರೂಪಿಣಿ ಆ ದೇವಿ ಗುರುಗುಹರೂಪಿಣಿ ದೇವಿ ಜಗಜನನಿ ಚಿದ್ರೂಪಿಣಿ ದೇವಾದಿನುತ ಗುರುಗುಹರೂಪಿಣಿ ದೇಶಕಾಲ ಪ್ರವರ್ತಿನಿ ಮಹಾದೇವಿ.
ಪರಂಪರೆಯಲ್ಲಿ ಬರ್ತಕ್ಕಂಥ ಬಹುವಿಧವಾಗಿರ್ತಕ್ಕಂತಹ ದಾರ್ಶನಿಕ ಸಂಸ್ಕೃತಿ ನಮ್ಮ ಭಾರತ ದೇಶ. ಸುಮಾರು ಕ್ರಿಸ್ತ ಪೂರ್ವದಲ್ಲಿ ಇಡೀ ಒಂದು ಸಂಸ್ಕೃತಿ, ಭಾರತೀಯ ವೈದಿಕ ಸನಾತನ ಸಂಸ್ಕೃತಿ ಕಿಡುವಾಗತಕ್ಕಂಥ ಸಂದರ್ಭದಲ್ಲಿ ಪುನಃ ಅದನ್ನು ಪುನರುತ್ಥಾನ ಮಾಡಲಿಕ್ಕೆ ಶಂಕರರ ಜನ್ಮವಾಯಿತು ಅಂತ ಹೇಳ್ತಾರೆ. ಕೇವಲ ಮೂವತ್ತೆರಡು ವರ್ಷಗಳ ತಮ್ಮ ಬದುಕಿನಲ್ಲಿ ಇಡೀ ಭಾರತದುದ್ದಕ್ಕೂ ಕೂಡ ಸಂಚಾರ ಮಾಡಿ ಈ ವೈದಿಕ ಪರಂಪರೆಯನ್ನು, ಸನಾತನವಾಗಿರ್ತಕ್ಕಂಥ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿದು ಪುನರುತ್ಥಾನಗೊಳಿಸಿರ್ತಕ್ಕಂತಹ ಆದಿಪುರುಷರು ಸಾಕ್ಷಾತ್ ಭಗವಂತನ ಸ್ವರೂಪಿ ಅಂತ ಏನು ಹೇಳ್ತೀವಿ ಅದನ್ನು ಆ ಶಂಕರಾಚಾರ್ಯ.